ಆಕ್ಸಿಡೆಂಟ್ ರಿಚ್ ಇರ್ತಕ್ಕಂಥ ಪ್ರಾಡಕ್ಟು ಅದ್ರ ಜೊತೆ ಸೇರಿಕೊಂಡಾಗ ಆ್ಯಂಟಿ ಆಕ್ಸಿಡೇಸ್ ಆಗುತ್ತೆ. ಸೊ ನಮ್ಮ ದೇಹದಲ್ಲೂ ಅಷ್ಟೇ, ಆಕ್ಸಿಡೇಷನ್ನಿಂದ, ಆಕ್ಸಿಡೇಟಿವ್ ಸ್ಟ್ರೆಸ್ಸಿಂದ ಹಾಳಾಗಿರ್ತಕ್ಕಂಥ ಸೆಲ್ಸು ಮತ್ತೆ ವಾಪಸ್ ಅದು ಆ್ಯಂಟಿ ಆಕ್ಸಿಡೆಂಟ್ ನ್ಯೂಟ್ರಿಷನ್ ಜೊತೆ ಸೇರಿಕೊಂಡು ಕರೆಕ್ಟಾಗಿ ಡೈಲಿ ಬೇಸಿಸ್ ಮೇಲೆ ನಮಗೆ ಸಿಕ್ಕಿದಾಗ ಏನು damage ಆಗಿದೆ, ಹಾಳಾಗಿದೆ, ಆ ಸೆಲ್ಸು ಮತ್ತೆ ವಾಪಸ್ಸು ನಾರ್ಮಲ್ ರೀತಿಗೆ ಬರ್ತದೆ.
Normal condition, same condition. ಇನ್ನೂ ಜಾಸ್ತಿ ಎತ್ಕೊಳ್ಳಿ.
ಆ ಪಾಕೆಟಲ್ಲಿ ಹೆಂಗಿತ್ತು ಅದೇ ರೀತಿ ಆಗಿದೆಯಲ್ಲ ಸರ್ ಈಗ
ಹ್ಞೂ, ಅದು ತೋರಿಸಿ ಸರ್, ಪಾಕೆಟ್ ತೋರಿಸಿ ಪಕ್ಕದಲ್ಲಿ.
ನೋಡಿ.
ಓಪನ್ ಮಾಡಿ ಸರ್.
ಜಸ್ಟ್ ಒಂದು ಒಂದು ನಿಮಿಷದಲ್ಲೇ. ಹ್ಞೂ, ನಿಮಿಷ.
ಸೊ ಅಂದರೆ ಈ ಪ್ರಾಡಕ್ಟನ್ನು ನಾವು ಕಂಟಿನ್ಯೂಸ್ ಆಗಿ ಒಂದು ಮೂರಿಂದ ನಾಲ್ಕು ತಿಂಗಳ ಕಾಲ ಕಂಟಿನ್ಯೂಸ್ ತೊಗೊಳ್ಳೋದ್ರ ಮುಖಾಂತರ ಇದೇ ರೀತಿ ನಮ್ಮ ದೇಹದಲ್ಲಿ ಯಾವ್ಯಾವ ಸೆಲ್ಸು, ಯಾವ್ಯಾವ ಟಿಶ್ಯೂಸು ಯಾವ್ಯಾವ ರೀತಿ ಹಾಳಾಗಿದೆ, ಅನ್ವಾಂಟೆಡ್ ಕೆಮಿಕಲ್ಸು, ಅನ್ವಾಂಟೆಡ್ ಟಾಕ್ಸಿನ್ಸ್ ಏನು ಡೆಪಾಸಿಟ್ ಆಗಿದೆ, ಅದೆಲ್ಲ ನಮ್ಮ ದೇಹದಿಂದ ಆಚೆ ಹೋಯಿತು ಅಂದರೆ ಮುಂಚೆ ನಮ್ಮ ದೇಹ ಯಾವಾಗ ನಾವು ಇಪ್ಪತ್ತು ಮೂವತ್ತು ವರ್ಷದಲ್ಲಿದ್ದಾಗ ನಮ್ಮ ದೇಹ ಎಷ್ಟು ಒಂದು ಎಫಿಷಿಯೆಂಟಾಗಿ ಕೆಲಸ ಮಾಡ್ತಾಯಿತ್ತು, ಎಷ್ಟು ಇಮ್ಯುನಿಟಿ ಪವರ್ ನಮ್ಮ ಬಾಡಿನಲ್ಲಿತ್ತು, ಯಾವುದೇ ರೋಗ ಬಂದರೂ ಒಡೆದು ಓಡಿಸ್ತಕ್ಕಂಥ ಶಕ್ತಿ ಆ ಟೈಮ್ನಲ್ಲಿ ನಮಗಿತ್ತು.
ಅನ್ವಾಂಟೆಡ್ ಟಾಕ್ಸಿನ್ಸ್,
ಆ ಒಂದು ಸ್ಥಿತಿಗೆ ಮತ್ತೆ ನಮ್ಮ ದೇಹ ಬರುತ್ತೆ. ಈ ಸ್ಟೆಮ್ ಸೆಲ್ಸ್ ಅಂತಕ್ಕಂಥದ್ದು ಏನು ಆ ಇಪ್ಪತ್ತು ಮೂವತ್ತು ವರ್ಷದಲ್ಲಿ ನಮಗೆ ಎಷ್ಟು ಎಫಿಷಿಯೆಂಟಾಗಿ ಕೆಲಸ ಮಾಡ್ತಿರೋ ಅಷ್ಟೇ ಎಫಿಷಿಯೆಂಟಾಗಿ ಕೆಲಸ ಮಾಡೋದ್ರಿಂದ ಆಲ್ರೆಡಿ ಡ್ಯಾಮೇಜ್ ಆಗಿರ್ತಕ್ಕಂಥ ಸೆಲ್ಸ್ನು ಅದನ್ನು ಮತ್ತೆ ರಿವರ್ಸ್, ಯಾವ ರೀತಿ ರಿವರ್ಸ್ ಮಾಡ್ತಂತ ನಾನು ತೋರಿಸಿದ್ನಲ್ವ ಈಗ, ಆ ಮತ್ತೆ ರಿವರ್ಸ್ ಮಾಡಿ ಅದನ್ನು ನಾರ್ಮಲ್ ಫಂಕ್ಷನಾಲಿಟಿಗೆ ಪ್ರತಿಯೊಂದು ಸೆಲ್ಸು ಆರ್ಗನ್ಸು ಯಾವುದೇ ಸಿಸ್ಟಮ್ಗೆ ಸಂಬಂಧಪಟ್ಟಂಥ ಸೆಲ್ಸು ಆರ್ಗನ್ಸ್ನ ನಾರ್ಮಲ್ ಫಂಕ್ಷನಾಲಿಟಿಗೆ ತಂದು ಮತ್ತೆ ಕೆಲಸ ಮಾಡಲಿಕ್ಕೆ ಅವು ಸ್ಟಾರ್ಟ್ ಆದಾಗ ಏನಾಗುತ್ತೆ, ಇಡೀ ನಮ್ಮ ಹನ್ನೊಂದು ಸಿಸ್ಟಮಿಗೆ ಸಂಬಂಧಪಟ್ಟಂಥ ಯಾವುದೇ ಕಾಯಿಲೆಗಳು, ಲೈಫ್ ಸ್ಟೈಲ್ ಡಿಸೀಸಸ್ಸು, ಡಯಾಬಿಟೀಸ್ ಇರ್ಬೋದು, ಬಿ ಪಿ ಇರ್ಬೋದು, ಕಿಡ್ನಿ ಪ್ರಾಬ್ಲಮ್ ಇರ್ಬೋದು, ಹಾರ್ಟ್ ಪ್ರಾಬ್ಲಮ್ ಇರ್ಬೋದು, ಅಸ್ತಮಾ ಇರ್ಬೋದು, ಬ್ಯಾಕ್ ಪೈನ್ ಇರ್ಬೋದು, ಆರ್ಥ್ರೈಟಿಸ್ ಇರ್ಬೋದು, ಕ್ಯಾನ್ಸರ್ ಇರ್ಬೋದು, gynaecological related issues, P C O D, P C O S, fibroids, infertility, both male and female infertility ಇರ್ಬೋದು, ಯಾವುದೇ ಥರದ ನೂರೈವತ್ತಕ್ಕೂ ಹೆಚ್ಚು ಲೈಫ್ ಸ್ಟೈಲ್ ಡಿಸೀಸ್ ಆರ್ ಡಿಸಾರ್ಡರ್ನ ಪರ್ಮನೆಂಟಾಗಿ ರಿವರ್ಸ್ ಮಾಡ್ಕೋಬೋದು. ಇದು ಟೆಂಪರರಿ ಸೊಲ್ಯೂಷನ್ ಅಲ್ಲ, ಪರ್ಮನೆಂಟ್ ಸೊಲ್ಯೂಷನ್ ಇದು.
ಆಮೇಲೆ Anti ageing.
Anti ageing, anti ageing ಬೇರೆ ಸರ್, ಇದು ರಿವರ್ಸ್ ಏಜಿಂಗ್.
ಹ್ಞೂ,
ಅಂದರೆ ರಿವರ್ಸ್ ಏಜಿಂಗ್ ಅಂದರೆ ನಮ್ಮ ದೇಹಕ್ಕೆ ಸರಿಯಾದ ಪೋಷಕಾಂಶಗಳು ಕರೆಕ್ಟಾಗಿ ಸಿಕ್ಕಿದ್ದೆ ಆದರೆ, ಈಗ ನೋಡಿ ನನಗೆ ಐವತ್ತೈದು ವರ್ಷ ಅಂದರೆ ಕರೆಕ್ಟ್ ಪೋಷಕಾಂಶಗಳು ನನ್ನ ಬಾಡಿಗೆ ಸಿಕ್ತು ಅಂದರೆ ನನ್ನ ದೇಹ ಮೂವತ್ತೈದು ವರ್ಷದಲ್ಲಿ ನಾನು ಯಾವ ಕೆಲಸ ಮಾಡ್ತಾ ಇತ್ತು ಆ ರೀತಿ ಮೆಟಬಾಲಿಕ್ ಏಜ್ ಅಂತಾರೆ, ರಿವರ್ಸಲ್ ಆಫ್ ಮೆಟಬಾಲಿಸಮ್. ಅಂದರೆ ಮೂವತ್ತೈದು ವರ್ಷದಲ್ಲಿ ನನ್ನ ದೇಹ ಎಷ್ಟು ಮಟ್ಟಕ್ಕೆ ಕೆಲಸ ಮಾಡ್ತಾ ಇತ್ತು ಆ ಪರಿಸ್ಥಿತಿಗೆ ಹೋಗುತ್ತೆ.
ಚೈಲ್ಡ್ಹುಡ್ಡಲ್ಲಿ ಇದ್ದಂಗೆ.
ಅದೇ ನಾವು ಹಾಂ ಹೌದು, ಅದೇ ರೀತಿ ನಾವೇನಾದ್ರು ಇದು ಯಾವುದು ತೊಗೊಳ್ಳಿಲ್ಲ ಅಂದರೆ ನನಗೀಗ ಐವತ್ತೈದು ವರ್ಷ ಅಂದರೆ ಎಪ್ಪತ್ತು ಇಪ್ಪತ್ತು ವರ್ಷ ಮುಂದಕ್ಕೆ ಹೋಗುತ್ತೆ. ಎಪ್ಪತ್ತು ವರ್ಷದಲ್ಲಿ ನನ್ನ ಕಂಡೀಷನ್, ನನ್ನ ಸ್ಕಿನ್ ಹೆಂಗಾಗಬೇಕಾಗಿತ್ತು ಅದು ಈಗಲೇ ಆಗಿದೆ. ಎಪ್ಪತ್ತು ವರ್ಷಕ್ಕೆ ನನ್ನ ಲಿವರ್ ಯಾವ ಕಂಡೀಷನ್ಗೆ ಬರಬೇಕಿತ್ತು ಅದು ಈಗಲೇ ಬಂದಿದೆ. ಎಪ್ಪತ್ತು ವರ್ಷಕ್ಕೆ ನನ್ನ ಸ್ಕಿನ್ ಹೆಂಗಾಗಬೇಕಿತ್ತು ಹೆಂಗಾಗಿದೆ. ನನ್ನ ಬಾಡಿ ಎಪ್ಪತ್ತು ವರ್ಷದಲ್ಲಿ ಯಾವ ರೀತಿ ಕೆಲಸ ಮಾಡಬೇಕೋ ಆ ರೀತಿ ಮಾಡುತ್ತೆ. ಅಂದರೆ ಇದಾಗುತ್ತೆ. ಇಲ್ಲಿ ಏನಾಗುತ್ತೆ, ಎಪ್ ಈ ಪೋಷಕಾಂಶಯುಕ್ತ ಈ ನಾವು ಪ್ರಾಡಕ್ಟನ್ನು ಉಪಯೋಗಿಸೋದ್ರಿಂದ ಇಪ್ಪತ್ತು ವರ್ಷ ರಿವರ್ಸ್ ಆಗುತ್ತೆ. ರಿವರ್ಸ್ ಏಜಿಂಗ್ ಅಂತ ಹೇಳ್ತೀವಿ.
ಲೈಫ್ ಸ್ಪ್ಯಾನ್ ಜಾಸ್ತಿ ಆಗುತ್ತೆ.
ಈಗ ನೋಡಿ, ನಮ್ಮ ಆಧಾರ್ ಕಾರ್ಡಲ್ಲಿರ್ತಕ್ಕಂಥ ಏಜ್ನ ಯಾರೂ ರಿವರ್ಸ್ ಮಾಡ್ಲಿಕ್ಕಾಗಲ್ಲ. ಬಟ್ ನಮ್ಮ ಮೆಟಬಾಲಿಕ್ ಏಜ್ ಅಂತ ಹೇಳ್ತೀವಿ. ಮೆಟಬಾಲಿಕ್ ಏಜನ್ನು ರಿವರ್ಸ್ ಮಾಡಿಕೊಂಡು ಹೆಚ್ಚು ಹೆಚ್ಚು ಈಗ ನಾನು ಇಪ್ಪತ್ತು ವರ್ಷ ಹಿಂದಕ್ಕೆ ಹೋಗಿದ್ದೀನಿ ಅಂದರೆ ಎಷ್ಟು ಎನರ್ಜಿ ಲೆವೆಲ್ಸ್ ಇರುತ್ತೆ, ನಾನು ಎಷ್ಟು ಕೆಲಸ ಮಾಡ್ಬೋದು, ನನ್ನ ದೇಹಕ್ಕೆ ಎಷ್ಟು ಶಕ್ತಿ ಬರುತ್ತೆ, ಇದೆಲ್ಲ ಕೌಂಟ್ ಆಗುತ್ತೆ. ಸೊ ಹಾಗಾಗಿ ಈ ಒಂದು ಪ್ರಾಡಕ್ಟನ್ನು ಬಳಸೋದ್ರ ಮುಖಾಂತರ ನಮ್ಮ ದೇಹದಲ್ಲಿರ್ತಕ್ಕಂಥ ಯಾವುದೇ ಲೈಫ್ ಸ್ಟೈಲ್ ಡಿಸೀಸಸ್ನ ರಿವರ್ಸ್ ಮಾಡ್ಕೋಬೋದು, ನಾವೊಂದು ಹೆಲ್ತಿ ಲೈಫ್ನ ಲೀಡ್ ಮಾಡ್ಬೋದು ಅಂತ ನಾನು ಈ ಒಂದು ಎಕ್ಸ್ಪರಿಮೆಂಟ್ ಮುಖಾಂತರ ನಿಮ್ಗೆ ಹೇಳಲಿಕ್ಕೆ ಬಯಸ್ತೇನೆ.
ಇದು ತೋರಿಸಿ, ಒಂದು ತೋರಿಸಿ. ಇದು ಇಷ್ಟು ಒಂದು ಯೂಸ್ಫುಲ್ ಇದೆ.
ಏನು ನಾನು ಇದರಲ್ಲಿ ಮೆನ್ಷನ್ ಮಾಡಿದ್ದೀನಿ, ಸುಮಾರು ಒಂದು ಟೂ ಹಂಡ್ರೆಡ್ ಪ್ಲಸ್. ಯಾಕೆ ಟೂ ಹಂಡ್ರೆಡ್ ಅಂತ ಹೇಳಿದ್ದೀನಿ ಅಂದರೆ two hundred different type of cells ಇದೆ ನಮ್ಮ ಬಾಡಿನಲ್ಲಿ. ಪ್ರತಿಯೊಂದು ಸೆಲ್ಸ್ಗೂ ಅದರದೇ ಆದಂಥ ಕೆಲಸ ಇದೆ. ಇನ್ನೂರು ಥರ ಬೇರೆ ಬೇರೆ ಥರ ಕೆಲಸಗಳು ಮಾಡ್ತಕ್ಕಂಥ ಸೆಲ್ಸ್ ಇದೆ ನಮ್ಮ ಬಾಡಿನಲ್ಲಿ. ಸೊ ಇನ್ನೂರು ಥರ ಸೆಲ್ಸ್ ಆಕ್ಟಿವೇಟ್ ಆಯಿತು ಅಂದರೆ ಇನ್ನೂರು ಥರ ಕಾಯಿಲೆಗಳು ನಮ್ಮ ಬಾಡಿನಲ್ಲಿ ಏನಿದೆ ಅದನ್ನು ಪರ್ಮನೆಂಟಾಗಿ ರಿವರ್ಸ್ ಮಾಡ್ಕೊಳ್ತಕ್ಕಂಥ ಒಂದು ಥೆರಪಿ ಇದು.
ಸಾಕು. ಆಕ್ಚುಲಿ ನೂರೆಂಟು ಕಾಯಿಲೆ ಇರೋದು, ಅದಕ್ಕಿಂತ ಜಾಸ್ತಿ.